ಎಲ್ರಿಗೂ ನಮಸ್ಕಾರ. ಇಂದಿನ ದಾವಣಗೆರೆ ಡಿಸ್ಟ್ರಿಕ್ಟ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಯೋಜಿಸಿರುವಂತಹ ಡಿಸ್ಟ್ರಿಕ್ಟ್ ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ ಪ್ರೋಗ್ರಾಮ್ನಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀ ಗಂಗಾಧರ್ ಸ್ವಾಮಿಯವರೇ, ಶ್ರೀ ದಿನೇಶ್ ಕೆ ಶೆಟ್ಟಿಯವರೇ, ಶ್ರೀ ಪಿ ರಾಜೇಶ್ ಅವರೇ ಮತ್ತು ಬಸವರಾಜ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಒಳಾಂಗಣ ಕ್ರೀಡಾ ಕ್ರೀಡಾಂಗಣದ ಎಲ್ಲ ಸದಸ್ಯರೇ ಮತ್ತು ನಮ್ಮ ದಾವಣಗೆರೆ ಡಿಸ್ಟ್ರಿಕ್ಟ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನ ಎಲ್ಲ ಮೆಂಬರ್ಸ್, ಇನ್ವೈಟೀಸ್ ಹಾಗೂ ಪ್ಲೇಯರ್ಸ್, ಕೋಚಸ್ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇಡೀ ಆ, ರಾಜ್ಯದಿಂದ ಆಗಮಿಸಿರುವಂತಹ ಎಲ್ಲ ಪೋಷಕದ ಪೋಷಕರೇ ಹಾಗೂ ಕ್ರೀಡಾ ಅಭಿಮಾನಿಗಳೇ, ಎಲ್ರಿಗೂ ಮೊದಲನೇದಾಗಿ ಆ, ನಮ್ಮ ದಾವಣಗೆರೆಗೆ ನೀವು ಬಂದಿದ್ದೀರಾ. ಈ ಒಂದು ಕ್ರೀಡಾಂಗಣ ದಾವಣಗೆರೆಯಲ್ಲಿ ನಡೀತಾ ಇರೋದು ಬಹಳ ಸಂತೋಷ ಮತ್ತು ಹೆಮ್ಮೆಯ ವಿಷಯ. ನೀವೆಲ್ಲರೂ ಬಂದಿದ್ದೀರಾ, ನಮಗೆ ಬಹಳ ಸಂತೋಷ ಆಗಿದೆ. ಈ ಒಂದು ಸ್ಟೇಡಿಯಂನ I think ನಾನು ಪಾಸ್ ತೊಗೊಂಡು ತೊಗೊಂಡು ಮಾತಾಡಬೇಕು, ಇಲ್ಲದ್ರೆ ಅದೇ ಓವರ್ಲ್ಯಾಪ್ ಆಗ್ತಾಯಿದೆ ವರ್ಡ್ಸು. ಯಾ, ಸೊ ಈ ಸ್ಟೇಡಿಯಂ ಬಗ್ಗೆ ಹೇಳಬೇಕು ಅಂದರೆ ಎರಡು ಸಾವಿರದ ಏಳರಲ್ಲಿ ಅಪ್ಪಾಜಿಯವರು ಭೂಮಿ ಪೂಜೆ ಮಾಡಿದರು. ನಂತರ ಎರಡು ಸಾವಿರದ ಎಂಟರಲ್ಲಿ ಮಲ್ಲಿಕಾರ್ಜುನ್ ಅವರು ಸ್ಪೋರ್ಟ್ಸ್ ಮಿನಿಸ್ಟರ್ ಆಗಿ ಈ ಒಂದು ಕಟ್ಟಡಕ್ಕೆ ಸಾಕಷ್ಟು ಅನುದಾನವನ್ನು ಕೂಡ ಬಿಡುಗಡೆ ಮಾಡಿದರು. ಕ್ರೀಡಾ ಸಚಿವರಾಗಿದ್ದರು ಅವರು ಆಗಿನ ಪೀರಿಯಡ್ನಲ್ಲಿ. ಈಗ ನಾನು ಬಂದಾಗ ಸುಮಾರು ಮೂವತ್ತೈದು ಲಕ್ಷಕ್ಕೂ ಹೆಚ್ಚು ಕಾಮಗಾರಿ ಈಗಾಗಲೇ ಆಗಿದೆ. ಸೊ ಡೆಫಿನೆಟ್ಲಿ ದಾವಣಗೆರೆಯಲ್ಲಿ ಒಂದು ಸ್ಪೋರ್ಟಿಂಗ್ ಕಲ್ಚರ್ ಇದೆ, ಸ್ಪೋರ್ಟ್ಸ್ನ ಎನ್ಕರೇಜ್ ಮಾಡುವಂತಹ ಎಲ್ಲ ವಾತಾವರಣ ಇದೆ. ಇಡೀ ವರ್ಷದಲ್ಲಿ ಚೆಸ್ ಇಂಡೋರ್ ಸ್ಪೋರ್ಟ್ಸ್ ಆಯಿತು, ಔಟ್ಡೋರ್ ಸ್ಪೋರ್ಟ್ಸ್ ಆಯಿತು, ಚೆಸ್ ಬೀಟ್ ಚೆಸ್, ಕ್ಯಾರಮ್ ಇರ್ಬೋದು ಅಥವಾ ಕುಸ್ತಿ, ಆಮೇಲೆ ಖೋಖೋ ಖೋಖೋ ನೆಕ್ಸ್ಟ್ ಮಂತ್ ಖೋಖೋ ಟೂರ್ನಮೆಂಟ್ ನಡೀತಾ ಇದೆ ಅಂತ ಈಗ ತಾನೇ ಮಾತಾಡಿದ್ವಿ. ಜೊತೆಗೆ ಫುಟ್ಬಾಲ್ ಗೇಮ್ಸ್ ಇರ್ಬೋದು, ಬಾಸ್ಕೆಟ್ಬಾಲ್, ಕ್ರಿಕೆಟ್, ಈ ರೀತಿ ಪ್ರತಿಯೊಂದು ಸ್ಪೋರ್ಟ್ಸ್ ಬಗ್ಗೆ ನಮ್ಮ ದಾವಣಗೆರೆಯಲ್ಲಿರುವಂತಹ ಅಸೋಸಿಯೇಷನ್ಸು ಹಾಗೂ ಕೋಚಸ್ಸು, ಪ್ಲೇಯರ್ಸಿಗೆ ಅಷ್ಟೇ ಉತ್ಸುಕತೆ ಇದೆ. ಜೊತೆಗೆ ನಾವು ಕೂಡ ಮಲ್ಲಿಕಾರ್ಜುನ ಅವರು ಒಮ್ಮೆ ಕ್ರೀಡಾ ಸಚಿವರಾಗಿದ್ದರು. ದಾವಣಗೆರೆಯಲ್ಲಿರುವಂತಹ ಸ್ವಿಮ್ಮಿಂಗ್ ಪೂಲ್ಗೂ ಕೂಡ ಮೊನ್ನೆ ಅದನ್ನು ಕೂಡ ರಿಪೇರ್ ವರ್ಕ್ ಆಗಿ ನಮ್ಮ ಮಕ್ಕಳಿಗೆ ಅದನ್ನು ಕೂಡ ಡೆವಲಪ್ ಮಾಡಿದ್ದೀವಿ. ಇದೇ ರೀತಿ ಆ, ದಾವಣಗೆರೆಯಲ್ಲಿರುವಂತಹ ಡಿಸ್ಟ್ರಿಕ್ಟ್ ಸ್ಟೇಡಿಯಮ್ಸು ಹಾಗೂ ಎಲ್ಲ ರೀತಿಯಾಗಿ ಸ್ಪೋರ್ಟ್ಸ್ನ ಎನ್ಕರೇಜ್ ಮಾಡಲಿಕ್ಕೆ ಒಂದು ಪೂರಕ ವಾತಾವರಣ ದಾವಣಗೆರೆಯಲ್ಲಿದೆ. ಇವತ್ತು ನಡೀತಾ ಇರುವಂತಹ ಕ್ರೀಡೆಯಲ್ಲಿ ನಮ್ಮ ಇಡೀ ರಾಜ್ಯದಲ್ಲಿ ಸುಮಾರು ಆರುನೂರ ತೊಂಬತ್ತೆಂಟು ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳಿದರು, six ninety eight registration. So congratulations to Davanagere District Badminton Association. ಒಳ್ಳೆ ರೀತಿಯಲ್ಲಿ ನೀವು ನಿಮ್ಮ ಒಂದು ಸ್ಪೋರ್ಟ್ಸ್ ಬಗ್ಗೆ ಇರುವಂತಹ ಕಾಳಜಿಯಿಂದ ರಾಜ್ಯ ಮಟ್ಟದ ಒಂದು ಕ್ರೀಡಾಂಗಣವನ್ನು ದಾವಣಗೆರೆಯಲ್ಲಿ ಆಯೋಜಿಸಿದ್ದೀರ. ಬರುವ ದಿನಗಳಲ್ಲಿ ನಾವು ನ್ಯಾಷನಲ್ ಲೆವೆಲ್ ಕ್ರೀಡೆಯನ್ನು ಕೂಡ ನಮ್ಮ ದಾವಣಗೆರೆಯಲ್ಲಿ ಆಯ್ ಆಯೋಜಿಸೋಣ ಮತ್ತು ಇಲ್ಲಿರುವಂತಹ ಟರ್ಫ್ ಅದನ್ನು ಕೂಡ ಚೇಂಜ್ ಮಾಡಬೇಕು ಅಂತ ಮಲ್ಲಿಕಾರ್ಜುನ ಅವರ ಮಲ್ಲಿಕಾರ್ಜುನ ಅವರಲ್ಲಿ ಬೇಡಿಕೆ ಇಟ್ಟಿದ್ದೀರಾ. ಅದ್ರ ಬಗ್ಗೆ ಕೂಡ ಡೆಫಿನೆಟ್ಲಿ will think, because ಇಷ್ಟೊಂದು ಉತ್ಸುಕತೆಯಿಂದ ನೀವು ಇಡೀ ವರ್ಷ ನಾವೇನೇ ಒಂದು ಕೊಡುಗೆ ಕೊಟ್ಟರೆ ಸರ್ಕಾರದಿಂದ ಅದನ್ನು ಸರಿಯಾಗಿ ಬಳಸ್ಕೊಂಡ್ರೆ ಅವಾಗೆ ಅದಕ್ಕೆ ಒಂದು ಸಲ್ಲಿಸುವಂತಹ ಗೌರವ ಅನಿಸುತ್ತೆ. ಸೊ ಅದನ್ನು ನೀವೆಲ್ಲರೂ ಚೆನ್ನಾಗಿ ಬಳಸ್ತಾ ಇದ್ದೀರಾ. ಇವತ್ತು ಫಿಫ್ಟೀನ್ ಇಯರ್ಸ್, ಸಿಕ್ಸ್ಟೀನ್ ಇಯರ್ಸ್ ಮತ್ತು seventeen years singles, doubles, mix doubles tournament ನಡೀತಾ ಇದೆ. ಸೊ ಎಲ್ಲ ಪ್ಲೇಯರ್ಸ್ಗೂ ಕೂಡ I wish you all the best in your sports career and also in your academics as well. ಮತ್ತು ನಾವು ಆರೋಗ್ಯ ಅಂದ ತಕ್ಷಣ ಬರೀ ದೈಹಿಕ ಆರೋಗ್ಯ ಬರೋದಿಲ್ಲ, ಅದ್ರ ಜೊತೆಗೆ ಮಾನಸಿಕ, ಸಾಮಾಜಿಕ ಆರೋಗ್ಯ ಕೂಡ ಒಳಗೊಂಡಿದೆ. ಆ ರೀತಿಯ ಒಂದು ಮಾನಸಿಕ, ಸಾಮಾಜಿಕ ಮತ್ತು ದೈಹಿಕ ಆರೋಗ್ಯವನ್ನು ಸ್ಪೋರ್ಟ್ಸ್ ಕೊಡುತ್ತೆ ನಮಗೆ. ನಾವು ಸ್ಪೋರ್ಟ್ಸ್ ಆಡುವಾಗ, ಸಿ, ನಾನು ಕೂಡ ಆ್ಯಸ್ ಎ ಸ್ಟೂಡೆಂಟ್ ಪ್ರತಿಯೊಂದು ಸ್ಪೋರ್ಟ್ಸ್ನು ಕೂಡ ನಮ್ಮ ಶಾಲೆಯಲ್ಲಿ ಎನ್ಕರೇಜ್ ಮಾಡ್ತೀವಿ. ನಮ್ಮ ದ ಕಾಲನಿನಲ್ಲಿ ಬಿರ್ಲಾ ಫ್ಯಾಕ್ಟ್ರಿನಲ್ಲಿ ನಾನು ಓದಿ ಬೆಳೆದಿದ್ದು. ಸೊ ಅಲ್ಲಿ ಕೂಡ ಒಂದು ಕ್ಲಬ್ ಇತ್ತು. ಕ್ಲಬ್ನಲ್ಲಿ ಪ್ರತಿಯೊಂದು ಇಂಡೋರ್ ಸ್ಪೋರ್ಟ್ಸ್, ಟೇಬಲ್ ಟೆನ್ನಿಸ್ ಆಯಿತು, ಚೆಸ್, ಕ್ಯಾರಮ್, ಇದ್ರ ಜೊತೆಗೆ ಶಟಲ್ ಬ್ಯಾಡ್ಮಿಂಟನ್ ಆಯಿತು ಮತ್ತು ಫುಟ್ಬಾಲ್, ಕ್ರಿಕೆಟ್. ಸೊ ಪ್ರತಿಯೊಂದು ಸ್ಪೋರ್ಟ್ಸ್ನು ಕೂಡ ನಮ್ಮ ಪ್ರಿನ್ಸಿಪಲ್ ಆಯಿತು, ಫ್ಯಾಕಲ್ಟಿ ಮೆಂಬರ್ಸ್ ಎನ್ಕರೇಜ್ ಮಾಡ್ತಿದ್ರು. ಅದರಿಂದ ನಾವೀಗ ಟೆಂತ್ ತನಕ ಸ್ಟೂಡೆಂಟ್ಸ್ ಓದುವಾಗ ಪಿ ಇ ಅಂತ ಒಂದು ಸಬ್ಜೆಕ್ಟ್ ಇರುತ್ತೆ, ಫಿಸಿಕಲ್ ಎಜುಕೇಷನ್. ಅದರಲ್ಲಿ ಮಾರ್ಕ್ಸ್ ಕೂಡ ಇರುತ್ತೆ, ಬರಿಬೇಕಾಗುತ್ತೆ. ಬಟ್ ಅದನ್ನು ಬರೀ ಥಿಯರಿ ಥರ ನೀವು ಮಾರ್ಕ್ಸ್ ಗಳಿಸ್ಲಿಕ್ಕೋಸ್ಕರ ಬಳಸದೆ, ಪ್ರಾಕ್ಟಿಕಲಿ ಈ ಫೀಲ್ಡ್ನಲ್ಲಿ ಇಳಿದು ಪ್ರತಿಯೊಂದು ಸ್ಪೋರ್ಟ್ಸ್ನ ನೀವು ಪಾರ್ಟಿಸಿಪೇಟ್ ಮಾಡಿದಾಗ ನಿಮಗೆ ಯಾವ ಸ್ಪೋರ್ಟ್ಸ್ನಲ್ಲಿ ಹೆಚ್ಚಿನ ಆಸಕ್ತಿ ಇದೆ ಅನ್ನೋದನ್ನು ನೀವು ತಿಳ್ಕೊಂಡು ಮುಂದೆ ಅದನ್ನು ಕಂಟಿನ್ಯೂ ಮಾಡ್ಬೋದು. ಈ ಸ್ಪೋರ್ಟ್ಸ್ ಅನ್ನೋದು ಪ್ರೆಸೆಂಟ್ ಸಿಚುವೇಶನಲ್ಲಿ ನಮಗೇನು ಮೊಬೈಲ್ ಇರ್ಬೋದು, ಆಮೇಲೆ ಪಿಯರ್ ಪ್ರೆಷರ್ ಇರುತ್ತೆ, ಜೊತೆಗೆ ಸ್ಟ್ರೆಸ್ ಆ್ಯಂಡ್ ಆಂಗ್ಸೈಟಿ ಲೆವೆಲ್ಸ್, ಆಮೇಲೆ ಈಗಿರುವಂತಹ ಬಿಗ್ಗೆಸ್ಟ್ ಗ್ರೂಪ್ ಆಫ್ ಡಿಸೀಸಸ್ ಅಂದರೆ ನಾನ್ ಕಮ್ಯುನಿಕಬಲ್ ಡಿಸೀಸಸ್. ಅದರಲ್ಲಿ ಬರೋದು stress is the number one factor. So as sports sports personalities ಆ ಸ್ಟ್ರೆಸ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು ಅನ್ನೋದು ನಿಮಗೆ ಪ್ರಾಕ್ಟಿಕಲಿ ನಿಮ್ಮ ಒಂದು ಕೋರ್ಟ್ಸ್ನಲ್ಲಿ ನೀವು ಕಲಿತೀರಾ. ನೀವು ರಾಜ್ಯ ಮಟ್ಟದ್ದು ಹಾಗೂ ಜಿಲ್ಲಾ ತಾಲೂಕು ಮಟ್ಟದ್ದು ಎಲ್ಲ ಕ್ರೀಡೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ನಿಮ್ಮಲ್ಲಿರುವಂತಹ ಪ್ರತಿಭೆ, ಒಂದು ಡಿಸಿಪ್ಲಿನ್, ರುಟೀನ್ ಹಾಗೂ ಸ್ಪೋರ್ಟ್ಸ್ನಲ್ಲಿ ಕಲಿಯುವಂತಹ ಲೀಡರ್ಶಿಪ್ ಸ್ಕಿಲ್ಸ್ನ ಇದನ್ನು ಕೂಡ ಕಲಿತೀರಾ. ಬೇರೆ ಬೇರೆ ಸಮುದಾಯ ಜೊತೆಗೆ ನೀವು ಬೆರೆತಾಗ ನಿಮ್ಮಲ್ಲಿ ಆ ಒಂದು ಭಾವೈಕ್ಯತೆ ಹಾಗೂ ಗೌರವದ ಭಾವನೆ ಕೂಡ ನಿಮ್ಮಲ್ಲಿ ಬರುತ್ತೆ. ಸೊ ಒಟ್ಟಾರೆ ಸ್ಪೋರ್ಟ್ಸ್ ಅನ್ನೋದು what we say life skills as a subject in our schools, I think practically you will be learning and living it. So ಅಂತಹ ಒಂದು ಲೈಫ್ ಸ್ಕಿಲ್ಸ್ನ ತರಬೇತಿ ಸ್ಪೋರ್ಟ್ಸ್ ನಿಮಗೆ ಕೊಡುತ್ತೆ. ಸೊ ಎಲ್ಲ ಸ್ಟೂಡೆಂಟ್ಸು ನಾವೀಗ ಮಾತಾಡುವಾಗ I think as students ನಮಗೆ ಪ್ರಕಾಶ್ ಪಡುಕೋಣೆಯವರು ದೊಡ್ಡ ರೋಲ್ ಮಾಡೆಲ್ ಆಗಿದ್ದರು. ಬಟ್ ಈಗಿನ ಮಕ್ಕಳಿಗೆ ಪ್ರತಿಯೊಂದು ಏಜ್ನಲ್ಲಿ, ಡಿಕೇಡ್ಸ್ನಲ್ಲೂ there are role models. Saina Nehwal ಇರ್ಬೋದು ಹಾಗೂ ಪಿ ವಿ ಸಿಂಧು ಅವರಿದ್ದಾರೆ ಮತ್ತು ಇನ್ನೂ ಬಡಿಂಗ್ ಸ್ಟಾರ್ಸ್ ಇದ್ದಾರೆ. ನಂದು ಒಂದೇ ಆಸೆ, ಮುಂದೆ ನಾನು ಇದೇ ವೇದಿಕೆಯಲ್ಲಿ ಮಾತಾಡುವಾಗ ಅಥವಾ any other sports event, I would like to mention your names. ಈ ರೀತಿ ನಮ್ಮ ದಾವಣಗೆರೆ, ನಮ್ಮ ಕರ್ನಾಟಕದಲ್ಲಿರುವಂತಹ ಪ್ರತಿಭೆಗಳನ್ನು ನಾನು ಎಕ್ಸಾಂಪಲ್ ಆಗಿ ಹೇಳಲಿಕ್ಕೆ ಬಯಸ್ತೀನಿ. ಆ ರೀತಿಯ ಒಂದು ವಿಶ್ವಾಸ ಇದೆ. ಪ್ರತಿಯೊಂದು ಸ್ಟೂಡೆಂಟ್ನಲ್ಲೂ ಕೂಡ ಒಂದು ಟ್ಯಾಲೆಂಟ್ ಇರುತ್ತೆ. ಸೊ ಪೇರೆಂಟ್ಸ್ಗೂ ಕೂಡ ಧನ್ಯವಾದಗಳು, ನಿಮ್ಮ ಮಕ್ಕಳನ್ನ ಎನ್ಕರೇಜ್ ಮಾಡ್ತಾ ಇದ್ದೀರಾ. Coaches, thank you to all the coaches also. You are encouraging and guiding your students, and most of all the student themselves. So set higher limits for yourself, focus on your sporting career as well, and I wish you all the best in becoming the future Saina Nehwal and uh, all the sporting personalities. I wish you all the best in your academics, in your sporting career, and in life as well. Thank you, and uh, lot of expectations from uh, D D B A Association. ಮುಂದೆ ನೀವು ಕೂಡ ಒಳ್ಳೊಳ್ಳೆ ಟೂರ್ನಮೆಂಟ್ಸ್ ಆರ್ಗನೈಸ್ ಮಾಡಿ. I think even women's category ಏನಾದರೂ ಇದ್ದರೆ ಅವ್ರನ್ನೂ ಎನ್ಕರೇಜ್ ಮಾಡಿರಿ. ಯಾಕಂದರೆ ಆ ಒಂದು ಬೆನಿಫಿಟ್ಸ್ ಇದೆ ಅಲ್ಲ, we know what the benefit is. I personally also I am very fond of sports. ನನ್ನ ಸಣ್ಣ ಮಗ ಕೂಡ ಇಲ್ಲಿ ಎರಡು ವರ್ಷ ಬ್ಯಾಡ್ಮಿಂಟನ್ ಮೆಂಬರ್ಶಿಪ್ ತೊಗೊಂಡು ಅವನು ಕೂಡ ಈಗ ಹಾಸ್ಟೆಲ್ನಲ್ಲಿದ್ದಾನೆ. ಇಲ್ಲಿದ್ದಾಗ ಇಲ್ಲಿ ಬಂದು ಆಟ ಆಡ್ತಾ ಇದ್ದ. ಸೊ ಎಲ್ಲ ದಾವಣಗೆರೆ ಫ್ಯಾಮಿಲೀಸಿಗೆ ನಾನು ಹೇಳೋದಷ್ಟೇ, ರಜಾ ದಿನಗಳಲ್ಲಿ ಮಕ್ಕಳನ್ನ ಕಳಿಸಿ, ನಿಮ್ಮ ಶಾಲೆಗಳಲ್ಲಿರುವಂತಹ ಸ್ಪೋರ್ಟ್ಸ್ಗೂ ಕೂಡ ಮಕ್ಕಳನ್ನ ಜಾಯಿನ್ ಮಾಡಲಿಕ್ಕೆ ಎನ್ಕರೇಜ್ ಮಾಡಿ. ಒಟ್ಟಾರೆ ಬೇಸಿಗೆ ಶಿಬಿರಗಳು, ರಜಾ ಶಿಬಿರಗಳನ್ನು ಮಾಡಿ ನಮ್ಮ ದಾವಣಗೆರೆ ಜನತೆಗೆ ಆ ಒಂದು ಆರೋಗ್ಯದ ಕೊಡುಗೆಯನ್ನು ನೀವು ಕೊಡಿ ಅಂತ ಹೇಳಿ ನಿಮಗೆಲ್ಲರಿಗೂ ಶುಭಾಶಯ, ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.